Raitha ಮಿತ್ರರೇ, ನಿಮಗೆ ಇದು ಕಾಣುವಾಗ ಹೇಗೆ ಕಾಣ್ತಾ ಹೋಗ್ತದೆ? ಯಾವುದೋ ಒಂದು ಬುಡದ ಹಾಗೆ, ಅದು ಯಾವುದೊಂದು ಹೂವಿನ ಹಾಗೆ ಕಾಣ್ತಾ ಹೋಗ್ತದೆ ಅಲ್ಲ, ಇದು pineapple ಅಂತ ಹೇಳಿ. pineapple ಈ ರೀತಿಯಾಗಿರ್ತದ? ಖಂಡಿತವಾಗಿಯೂ pineapple ಇರ್ತಾ ಹೋಗ್ತದೆ. ಆದರೆ ಇದು ನಮ್ಮ ಊರಿನಲ್ಲಿ ಬೆಳೆಯುವಂಥ ರೀತಿಯ pineapple ಅಲ್ಲ, ವಿದೇಶಿಯ pineapple. ಹಾಗಾದ್ರೆ ಅದರ ವಿಶೇಷತೆ ಏನು ಕೇಳ್ತಾ ಬಾ.
ನಿಜವಾಗಿ ಇದು ಒಂದು ರೀತಿಯ pineapple. ಇದರ ಹೆಸರು ಮೆಡುಸಾ ಅಂತ ಹೇಳಿ. ಇದು ಥೈಲ್ಯಾಂಡ್ನಲ್ಲಿ ಒಂದು ಅಂತಾರಾಷ್ಟ್ರೀಯ, ನಾನು ಆಗಲೇ ಹೇಳಿದಾಗೆ ಎಕ್ಸಿಬಿಷನ್ ಒಂದರಲ್ಲಿ ಇತ್ತು ಈ ಇದರ ಗಿಡಗಳು. ಇದರ ವಿಶೇಷ ಏನಂದರೆ, ಆವಾಗಲೇ ಹೇಳಿದಾಗೆ ಮೆಡುಸಾ ಅಂತ ಹೇಳಿದಾಗೆ ಇದು ಈಗ ಚಿಕ್ಕ ಮಿಡಿ, ಇದು ಗಾತ್ರದಲ್ಲಿ ಇಷ್ಟು ದೊಡ್ಡದು ಕಾಣಿಸ್ತದೆ ಅಂತ ಹೇಳಿ ಆದರೂ ಇದು ಬಹಳ ಚಿಕ್ಕ ಮಿಡಿ. ಇನ್ನಷ್ಟೇ ಅದು ಈಗ ಹೂವು ಓಪನ್ ಆಗಿ ಇನ್ನು ಪಾಲಿನೇಷನ್ ಆಗಿ ಕಾಯಿ ಬೆಳಿಬೇಕಿದು. ಇದರ ವಿಶೇಷ ಏನಂದರೆ, ಮಧ್ಯದಲ್ಲಿ ನಮ್ಮ ಸರ್ವೇ ಸಾಮಾನ್ಯವಾಗಿ pineapple ಯಾವ ರೀತಿ, ananasu ಯಾವ ರೀತಿ ಬೆಳೀತದೆಯೋ ಅದೇ ಥರ ಈ pineapple ಬಂದುಬಿಟ್ಟು ಇದು ಜುಟ್ಟು ಅದರ ಮೇಲಿನ ಗಿಡ ಆಗುವಂಥದ್ದು.
ಹೌದು ಹೌದು ಹೌದು. ಹಾಂ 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 ಹಾಂ.
ಈ pineapple ಬಂದು ಇದರ ತುದಿಗಳು ಕೂಡ ಇದೆಯಲ್ಲ, ಇಲ್ಲಿ ಕಾಣಿಸ್ತಾ ಉಂಟೆಲ್ಲ ನಮಗೆ ಹೂವಿನ ಥರ ಕಾಣಿಸ್ತಾ ಉಂಟದು.
ಹೌದು. ಹಾಂ.
ಇದೆಲ್ಲವೂ ಕೂಡ ಅನನಾಸಾಗಿ ಪುನಃ ಬರ್ತದೆ. ಈ ಮಧ್ಯದಲ್ಲಿ ಒಂದು ಕಾಯಿನಿಂದ ಪ್ರತಿ ಆ ಪೈನಾಪಲ್ನಲ್ಲಿ ಚೆಕ್ಸ್ ಇರ್ತದೆ ನೋಡಿ, ಚೌಕ ಗುರುತುಗಳಿರ್ತವೆ.
ಹ್ಞೂ ಹ್ಞೂ. ಹೌದು. ಹಾಂ ಹಾಂ.
ಆ ಪ್ರತಿ ಗುರುತುಗಳಲ್ಲಿಂದಲೂ ಕೂಡ ನಮ್ಮಲ್ಲಿ ಯಾವ ರೀತಿ ಕದಳಿ ಬಾಳೆಹಣ್ಣು ಇರ್ತದೋ ಅದೇ ರೀತಿಯಲ್ಲಿ ananasu ಮೇಲಕ್ಕೆ ಬಂದು ಅದರ ತುದಿಯಲ್ಲಿ ಕೂಡ ಈ ಗಿಡಗಳು ಬರ್ತವೆ.
ಹೌದು.
ಹೀಗೆ
ಓ, ಇದೀಗ ಕಾಣ್ತಾ ಇದೆ, ಅದರ ಪ್ರತಿಯೊಂದು ಇದರಲ್ಲಿಯೂ ಬರ್ತಾ ಹೋಗ್ತದೆ.
ಪ್ರತಿ ಒಂದು ಕೂಡ ಬಾಳೆಹಣ್ಣಿನ ತರಹದ ಅನನಾಸನ್ನು ಹೊಂದ್ಕೊಂಡಿರ್ತದೆ.
ಹಾಂ ಹಾಂ ಹಾಂ.
ಪ್ರತಿಯೊಂದು ಹಣ್ಣನ್ನು ಕೂಡ ತಿನ್ಲಿಕ್ಕೆ ಆಗ್ತದೆ, ಮಧ್ಯದ್ದು ಕೂಡ ತಿನ್ಲಿಕ್ಕೆ ಆಗ್ತದೆ.
ಅಂದಾಜು ಒಂದು ಎಷ್ಟು ಗಾತ್ರದಲ್ಲಿ ಕಾಣ್ತಾ ಹೋಗ್ಬೋದು?
ಇವುಗಳೆಲ್ಲ ಕದಳಿ ಬಾಳೆಹಣ್ಣು ಅಂತ ಹೇಳಿದೆಲ್ಲ ನಾನು, ಆ ಗಾತ್ರದಲ್ಲಿ ಇರ್ತದೆ.
ಹೌದು. ಹಾಂ, ಗಾತ್ರದಲ್ಲಿ ಇರ್ತಾ ಹೋಗ್ತದಾ?
ಮಧ್ಯದ pineapple ನಮ್ಮಲ್ಲಿ ಯಾವ ರೀತಿಯ ಸರ್ವೇ ಸಾಮಾನ್ಯವಾಗಿ ನಾವು pineapple ಇರ್ತದೋ ಆ ರೀತಿಯ pineapple ಆಗಿರ್ತದೆ.
ಹಾಂ, ಸರ್ವೇ ಸಾಮಾನ್ಯ. ಓಹೋ ಹೋ.
ಇನ್ನೂ ಒಂದು ತಳಿ ಇದೆ, ಹ್ಯಾಂಡ್ಪುಲ್ pineapple ಅಂತ ಹೇಳಿ, ಅದು ಕೂಡ ಇನ್ನು ಕಾಯಿ ಬರಬೇಕಷ್ಟೇ.
ಹಾಂ
ಅದು ಕೂಡ ಅದರ ವಿಶೇಷತೆ ಏನಂದರೆ, ಅದನ್ನು ಕೈಯಲ್ಲಿ ಬಿಡಿಸಿ ನಾವು ಹಲಸಿನಕಾಯಿ ತಿಂದಾಗೆ ತೊಳೆಗಳನ್ನು ಬಿಡಿಸಿ ತಿಂದ್ಕೊಳ್ಬೋದು.
ಹಾಂ.
ಹೀಗೆ ಅನ್ನಾಸಿನಲ್ಲಿ ಒಂದು 10-15 ವೆರೈಟಿಗಳು ನಮ್ಮ ಸಂಗ್ರಹದಲ್ಲಿ ಇದೆ.
ಓಹೋ. ಹಾಂ
ಬೇರೆ ಬೇರೆ ಪಟ್ಟಿಯನ್ನು ಹೊಂದ್ಕೊಂಡಿರುವಂತಹ ಎಲೆಗಳನ್ನು ಹೊಂದ್ಕೊಂಡಿರುವಂಥದ್ದು, ಕೆಂಪು ಬಣ್ಣದ ಪೈನಾಪಲ್ಗಳು, ಹೀಗೆ ಬೇರೆ ಬೇರೆ ರೀತಿಯ ಪೈನಾಪಲ್ಗಳು ನಮ್ಮಲ್ಲಿ ಸಂಗ್ರಹದಲ್ಲಿದೆ.
ಹಾಂ ಹಾಂ. ಓ, ಇದೆ ಅಲ್ವಾ?
ಹೌದು.
ರೈತ ಮಿತ್ರರೇ, ಇದನ್ನು ನೋಡ್ತಾ ಇದ್ದಾಗ ನಾವು ಆಗಲೇ ಹೇಳ್ತಾ ಹೋದೆ ಒಂದು ಹೂವಿನ ರೀತಿ ಅಂತ ಹೇಳಿ. ಖಂಡಿತವಾಗಿ ನೋಡ್ತಾ ಹೋಗಿ ಪ್ರತಿಯೊಂದು ರೀತಿಯಲ್ಲಿ ಕಾಣುವಾಗ ಹೂವು ಕಾಣ್ತಾ ಹೋಗ್ತದೆ. ಆ ಪ್ರತಿಯೊಂದು ಎಗ್ಗೆ ಇದೆಯಲ್ಲ, ಆ ಎಗ್ಗೆಯಲ್ಲಿ ಮತ್ತೊಂದು ರೀತಿಯಾದಂಥ ಅಂದರೆ ಅದರದೇ ಆದಂಥ ಹಣ್ಣು ಬೆಳೀತಾ ಹೋಗ್ತದೆ. ಅವರು ಆಗಲೇ ಹೇಳ್ತಾ ಹೋದಾಗೆ ಕದಲಿ ಹಣ್ಣಿನ ಮೂಲಕವಾಗಿ ಕಾಣ್ತಾ ಹೋಗ್ತದೆ. ನಡುವಿನಲ್ಲಿರುವಂಥದ್ದು ಮಾತ್ರ ನಮ್ಮ ಊರಿನಲ್ಲಿ ಕಾಣುವಂತಹ ಅನನಾಸಿನಾಗಿ ಕಾಣ್ತಾ ಹೋಗ್ತದೆ. ಉಳಿದದೆಲ್ಲವೂ ಅನನಾಸೆ ಆಗಿರ್ತಾ ಹೋಗ್ತದೆ. ಆದರೆ ಕಾಣಲಿಕ್ಕೆ ನಮಗೆ ಕದಳಿ ಹಣ್ಣಿನಾಗಿ ಕಾಣ್ತಾ ಹೋಗ್ತದೆ.